This is ಯೋಗಮಾಧವಾ ಟೆಂಪಲ್. I come with Harsha and Shashi. You see me, me is Chirag. ಬನ್ನಿ ಇವತ್ತು ಎಕ್ಸ್ಪ್ಲೋರ್ ಮಾಡುವ. ಶಶಣ್ಣ, ಎಲ್ಲಿಗೆ ಬಂದಿರೋದು? ಹರ್ಷ, ಹೆಂಗಿದೆ ಟೆಂಪಲ್ಲು? ನೋಡಲ್ಲ ಶಡೆ, ಹೆಂಗೈತೆ temple?
It was it is one of the greatest greatest ever best ever
Ancient Hoysala.
temple because this uh, temple is built at the age of Hoysala dynasty.
ಹಾಂ, Okay.
It one of it is one of the oldest temple built by.
ಶಶಣ್ಣ ನಿಮಗೆ? ಹಾಂ, ಅಯ್ಯ ವರ್ಷ ಇದು ಮತ್ತೆ ರಿನೋವೇಟ್ ಮಾಡಿದ್ದು. ಶೆಟ್ಟಿಕೆರೆಯಲ್ಲಿರೋ ಅತ್ಯಂತ ಓಲ್ಡೆಸ್ಟ್ ಟೆಂಪಲ್ ಇದು.
Think this is Trikuta.
No Trikuta, only Ekakuta.
They cannot mention, bro.
Architecture architecture ನೋಡಿರಿ, ಇದು ಹೊಯ್ಸಳ ಅದು ಇದು ಕಣ್ಣ ಕಾಣೋದು ಇದು.
Hmm.
ಏನು ಹೇಳು ಹೊಯ್ಸಳ ಅದು? ಎಲ್ಲದು ಹೇಳು ಇದು?
Stop ಬೇಲೂರು.
round like ಕರುಸು. ಹಾಂ, ಹ್ಞೂ, ಬೇಲೂರು ಕರು ಚೆನ್ನಾಗಿದೆ.
ಮಚ್ಚ, ಇಲ್ಲೆಲ್ಲ ಏನು ಬಾಯಲ್ಲಿ ಶಶಿ ಹೇಳ್ತೀನಿ, ಅದ್ರದ್ದೇನು ಅದು ಪಾಸ್ಟ್ ಒಂದು ಸ್ಟೋರಿ ಇರುತ್ತಲ್ಲ, ಅದು ಹೇಳ್ತೀನಿ ಬಾ.
ಜಗತಿ ನೋಡು ಮಚ್ಚ, ಹೆಂಗೈತೆ ಜಗತಿ?
ಹ್ಮ್ ಹೇಳು.
ಈ ಈ ಕಲ್ಲೆಲ್ಲ, ಈ ಸ್ಪೇಸ್ ಎಲ್ಲ ಫುಲ್ ಖಾಲಿ ಐತಲ್ಲ, ಇದರಲ್ಲಿ ಕನ್ಸ್ಟ್ರಕ್ಷನ್ ಆಗ್ಬೇಕಿತ್ತು.
ಹಾಂ
ಬಟ್ ಅವಾಗ ಯುದ್ಧ ಪದ್ದ ಮತ್ತೆ ಏನೋ ಯಾರು ಬೇರೆ ರಾಷ್ಟ್ರಗಳ್ದು ಅಟ್ಯಾಕ್ ಆದಾಗ ನಿಲ್ಲಿಸ್ಬಿಟ್ಟವ್ರೆ. ಅದು ಕನ್ಸ್ಟ್ರ ಇನ್ನ ಪೂರ್ತಿ ಕಂಪ್ಲೀಟ್ ಆಗಿ ಇದಾಗಿರೋದಲ್ಲ, ಅರ್ಧಂಬರ್ಧ ಆಗಿರೋದು.
ಶಶಣ್ಣ ಹೋಗಿ ಕೀ ತಗೊಂಬರೋಗ ಕೀಯಾ?
ಹಾ, ಕೀ ಎಲ್ಲ ಬಿಟ್ಟಿದ್ಯಾ?
ಹಾಂ,
ಇಂಥ ಸ್ಪೇಸ್ಗಳು ಬಿಟ್ಟಾಗ ಬೇಲೂರು ಹಳೆಬೀಡಲ್ಲೆಲ್ಲ ಇಲ್ಲೆಲ್ಲ ಇದು ಗಣೇಶ ಬೇರೆ ಬೇರೆ ಐಡಲ್ ಮಾಡಿರ್ತಾರೆ ನೋಡುವಲ್ಲಿ
ಇದೆಲ್ಲ ಆದ್ಮೇಲೆ ಬಿಡಿಸ್ಕೊಂತಾರ.
ಇದು ಹೊಯ್ಸಳರದೇ ಅಂತ ಹೆಂಗೆ ಹೇಳ್ತೀಯ ಹರ್ಷ?
ಐತಲ್ಲ ಡಿಸ್ಕ್ರಿಪ್ಷನ್. ಅವ್ರು ಅವ್ರು ಬಿಟ್ರೆ ಯಾರು ಮಾಡಲ್ಲ ಈ ಥರ ಸ್ಟಾರ್ ಶೇಪ್ಡ್ ಇದು.
ಜಗತಿಯಾ?
ಹ್ಮ್
ಅಲ್ಲ, ಜಗತಿ ಸ್ಟಾರ್ ಶೇಪ್ ಐತೆ. ಏಕೂಟ ಟೆಂಪಲ್ ಇದು.
ಇಲ್ಲ, ಈ ಮೂಲೆ ಈ ಮೂಲೆ ಎರಡು ಕನೆಕ್ಟ್ ಆಗುತ್ತೆ.
ಹಾಂ,
ಅದೇ ಥರ ಎಷ್ಟು ಮೂಲೆ ಅವೋ ಅವೆಲ್ಲ ಅಲ್ಲಲ್ಲಿ ಕನೆಕ್ಟ್ ಆಗುತ್ತೆ.
ಓ, ಈ ಮೂಲೆ ಈ ಮೂಲೆ ಕನೆಕ್ಟ್ ಆಗುತ್ತೆ, ಈ ಮೂಲೆ ಮತ್ತು ಈ ಮೂಲೆ ಕನೆಕ್ಟ್ ಆಗುತ್ತೆ. ಸೊ ನೆಕ್ಸ್ಟು ಇನ್ನೇನೈತಿ ಟೆಂಪಲಲ್ಲಿ?
ಆಸ್ it is ವಿಮಾನ, ಪ್ರಾಂಗಣ ಪ್ರಾಂಗಣ
ಹಾಂ, ಇಲ್ಲಿ ಗೋಪುರ ಗೋಪುರ ಎಕ್ಸ್ಪ್ಲೇನ್ ಮಾಡೋದು ನೋಡು. ಹ್ಞೂ, ಇದು ಗರ್ಭಗೃಹ ಆಲ್ಮೋಸ್ಟು ಶಿವನ್ ಟೆಂಪಲ್ಲು. ಅಲ್ಲಿ ನೋಡು, ಇಲ್ಲಿ ಮುಂದಕ್ಕೆ ಬಾ, ಇಲ್ಲಿ ಮುಂದಕ್ಕೆ ಬಾ, ಇಲ್ಲಿ ಡಿಫ್ರೆಂಟ್ ಸ್ಟ್ರಕ್ಚರ್ ತೋರಿಸ್ತೀನಿ ನಿಮಗೆ. ಅಲ್ಲಿ ನೋಡು, ಸ್ಟ್ರೈಟ್ ಹೆಂಗೈತೆ ಇದು. ಎಲ್ಲ ಟೆಂಪಲ್ ಬರ್ತಾವಲ್ಲ ಹೊಯ್ಸಳರಲ್ಲಿ, ಇದು ಅರ್ಧ ಮುಖ ಅಂತೇಳಿ.
ಅನ್ಫಿನಿಶ್ಡ್, ಅವೆಲ್ಲ ಫುಲ್ ಅನ್ಫಿನಿಶ್ಡ್. ಪ್ಲೈನ್ ಸರ್ಫೇಸ್ ಏನೇನು ಕಾಣ್ತಾ ಇದೆ ಅಲ್ಲೆಲ್ಲ ಒಳಗಡೆ ಕಾರ್ವಿಂಗ್ಸು ಇದಾಗಿಲ್ಲ.
ಹಾಂ, ನಾನು ಹೇಳ್ತಿರೋದು ಅದ್ರಲ್ಲಿ ಸಿಕ್ತಾಕಿ ಅದೈತಲ್ಲ ಕಲಶದ ಮುಂದೆ,
ಏನ್ ನಂಬರ್ ಕೊಟ್ಟಾರಲ್ಲ, ಡಿ ಟೆನ್ನು ಲೆವೆನ್ನು.
ಇದು ಮತ್ತೆ ತೆಗ್ದು ಒಂದ್ಸಲ ಜೋಡಿಸಿರೋದು.
ಏನ್ ಗೊತ್ತಾ ಅಣ್ಣ, ಇವರು ಸಿಮೆಂಟ್ ಹಾಕಿ ನೀಟಾಗಿ ನಾವು ಗೋಡೆ ಕಟ್ತೀವಲ್ಲ ಹಂಗ್ ಕಟ್ಟಲ್ಲ.
ಇದೊಂದು ಜೋಡ್ಸ್. ಹ್ಮ್ ಹ್ಮ್ ಈಗ ಎಲ್ಲ ಜೋಡ್ಸ್ಯಾರಲ್ಲ ನೋಡಲಿಕ್ಕೆ.
ಆಟಿಕೆ ಸಾಮಾನ್ ಥರ ಹಿಂಗ್ ಮೇ ಹ್ಞೂ ಒನ್ ಬೈ ಒನ್ ತೆಗ್ದು ಹಂಗೆ ಇಟ್ಬಿಟ್ಟು ಮತ್ತೆ ಹಂಗೆ ಜೋಡಿಸ್ಬೋದು. ಇವನ್ನೆಲ್ಲ ಈ ಕಂಬಗಳೆಲ್ಲ ಸಬ್ ಸಪ್ರೇಟ್, ಇದು ಇದು ಸಪ್ರೇಟ್, ಅದು ಸಪ್ರೇಟು.
ಹ್ಮ್
ಹರ್ಷ, ಅಲ್ಲಿ ಮ್ಯಾಲೆ ನೋಡ್ಬಾ, ಇದೊಂದು ರೀತಿ ಡಿಫ್ರೆಂಟ್ ಆಗೈತೆ. ಇಲ್ಲಿ ನೋಡು, ಗರ್ಭಗೃಹ ಮಧ್ಯದಲ್ಲಿ ಸ್ಪೇಸ್ ಐತಲ್ಲ, ಮುಖ ಅರ್ಧ ಮಂಟಪ, ಮುಖ ಮಂಟಪ, ಪ್ರಾಂಗಣ. ಪ್ರಾಂಗಣ ಆದ್ಮೇಲೆ ಯಾವ್ದು ಬರೋದು ಹೇಳಿ ಇಲ್ಲಿ?
ಗರ್ಭಗುಡಿ.
ಸುಖನಾಸಿ.
ಹ್ಞೂ, Sukhanasi. This is Sukhanasi in between Garbhagriha and Sabha Mantapa. This is Sabha Mantapa. In the outside I will show.
ಏನಿಲ್ಲ ನೋಡಿ.
ಹೆಂಗೈತ್ಲ Harsha temple?
Super.
Call me sir.
Call me Harsha sir. Jain ಕಟ್ತಾ ಇದೆಯಾ ಮಚ್ಚ?
ನೋಡು, ಇಲ್ಲೂ ಅನ್ಫಿನಿಶ್ಡ್. ಇಲ್ಲಿ ಯಾವ್ದೋ ಒಂದು ದೇವ್ರು ಬರ್ಬೇಕಿತ್ತಲ್ವಾ?
ಹ್ಞೂ, ಅದು ಇದು ಹಿಂದ್ಗಡೆ ಇಲ್ಲಿ ಮ- ಇದು.
ಇದಲ್ಲ ಕೆತ್ತನೆ ಮಾಡಿದ್ರೆಲ್ಲ ಹೋಗಿರಂಗೈತೆ.
ಶಶಣ್ಣ, you want to saw this temple?
ಓ
ಇದನ್ನು
that's why me and
ಹಾಂ,
ಈ ತರ ಹಲ್ಕ ಚಿತ್ರ ಬರ್ದಿರೋದು ಯಾರು?
ಎಲ್ಲ ಚಿರಾಗಿ ಚಿರಾಗ್ ಅಂತ ಸ್ವಲ್ಪ
Some local people made.
ಏನು ಮಾಡ್ತಾನೆ ಅಲ್ಲ ನಾನು. ಹ್ಮ್
ಈ ಟೆಂಪಲ್ ಚೆನ್ನಾಗಿದೆ. ಗರ್ಭಗೃಹ, ಗರ್ಭಗೃಹ ಹಾಂ, it is it is ಗರ್ಭಗೃಹ.
ಸುಮ್ಮನೆ ಒಂದು ವೈಡ್ ಆಂಗಲ್ ಟಾಪ್ ಸುಮ್ಮನೆ ಹಿಂಗೆ ತೋರಿಸ್ತೀನಿ ನೋಡು. yeah, ಫಿನಿಶಿಂಗ್ ನೋಡು, how it is beautifully constructed.
ಹ್ಮ್ wow Hmm
There is no ಏನು ಸ್ವಲ್ಪನೂ ಹೆಚ್ಚು ಕಡಿಮೆ ಇಲ್ದೇನೆ.
ಇಲ್ಲಂಗೆ ಹಾಂ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ.
ಅದು ಆಗಿನ ಕಾಲದಲ್ಲಿ.
ಹ್ಮ್
ಹಾಂ, ಇದು ಇಲ್ಲೂ ಇದು ಈ ಸ್ಟ್ರಕ್ಚರ್, ಈ ಟೆಂಪಲ್ ಓಲ್ಡ್ ಸ್ಟ್ರಕ್ಚರ್ನ ತೋರಿಸುತ್ತೆ ಅಲ್ವಾ ಅಣ್ಣ?
ಹ್ಮ್
ಇಲ್ಲಿ ನೋಡ್ಲಾ ಶಡೆ,
ದೇವ್ರ ತಗೊಂಡ
ಇಲ್ಲಿ ನೋಡಿ, ಇಲ್ಲಿ ನೋಡಿ ಫ್ರೆಂಡ್,
ಟೈಮಲ್ಲಿ
ಮಚ್ಚ, ನನ್ ಕೇಳಿದ್ರೆ ಪಕ್ಕ ಇದು ಅನ್ಫಿನಿಶ್ಡೇ.
ಈ ಟೆಂಪಲ್ಲು ಇದು ಹೆಂಗಿದೆ.
ಇದು ಪೂರ್ತಿ ಏನಾರ ಫಿನಿಶ್ಡ್ ಆಗಿದ್ರೆ ಇದ್ರ ಕಥೆನೇ ಬೇರೆ ಇರ್ತಿತ್ತು.
ಹ್ಮ್ ಹ್ಮ್
ಹಾಂ,
ಇನ್ನೂ ಎಳ್ಕೊಂಡ್ಬೇಕಾಯ್ತು ನೋಡಕ್ ನಮ್ಗೆ.
ಈಗ ಏನು ಯಾವ್ದಕ್ಕೇನು ಕಮ್ಮಿ ಇಲ್ಲ.
ಕಮ್ಮಿ ಇಲ್ಲ, ಬಟ್ ಇನ್ನೂ ತುಂಬ ಇದಾಗಬೇಕಾಗಿತ್ತು.
ಏನೋ ಬರ್ದಾರಲ್ಲ ಯಾರು ಹೆಸರು.
ಈ ಕಲ್ಲು ಭೂಮಿಯಿಂದ ತೆಗ್ದಾಗ
ಹ್ಮ್
ಹಾಂ
ಹಿಂಗ್ ಮುಟ್ಟಿದ್ರೆ ಹಿಂಗೆ ಮುದ್ದೆ ತರ ಕಲ್ಸೋಗ್ಬಿಡುತ್ತೆ, ಆ ಥರ ಇರುತ್ತೆ. ಅವ್ರು ಇಲ್ಲಿ ಕೂರ್ಸಿ ಎಲ್ಲ ನೀಟಾಗಿ ಕಾರ್ವಿಂಗ್ ಮಾಡ್ಬೇಕ ಮಾಡಿ ಎಲ್ಲ ಗಾಳಿ ಮಳೆಗೆ ಇದು ಬೆಂಕಿ ಬಿಸಿಲಿಗೆ ಚಳಿಗೆ ಎಲ್ಲ ಸಡ್ಸ್ಕೊಂಡು ಈ ತರ ಗಟ್ಟಿ ಆಗುತ್ತೆ ಕಲ್ಲು.
ನೋಡಿ ಇದೆಲ್ಲ ಹೆಂಗಿದೆ ಇದೆ.
ಹಾಂ ಅಲ್ವಾ?
ಇಲ್ಲ ಅಂದ್ರೆ ಅವ್ರು ಕೆತ್ತಕ್ಕೆ ಆಗಲ್ಲ.
ನೋಡೋಣ ಇಲ್ಲ ನೈಟ್ ನೋಡೋಣ ಅದೆಲ್ಲ ಏನು.
ಹ್ಮ್ ನಿಂಗೆ ಚಾಕ್ ಪೀಸ್ ತೆಗ್ದಾಗ ಬೋರ್ಡ್ ಮೇಲೆ ಬರೀತಾರಲ್ಲ, ಪೆನ್ಸಿಲಲ್ಲಿ ಬರ್ದಂಗೆ ಬರೆದ್ಬಿಟ್ಟು ನೀಟಾಗಿ ಇದು ಮಾಡ್ತಾರೆ.
ಇನ್ನೊಂದ್ಸಲ ಎಷ್ಟು
ಹೌದೌದು.
ನೀನು ಯಾವಾಗ ನೋಡಿದ್ದೆ ಹರ್ಷ?
ಅದು ಪ್ರೂವ್ ಆಗೈತೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ.
ಅದ್ಯಾವುದೋ ಒಂದು ಕಲ್ಲು ಅದೇನೋ ಬರುತ್ತಲ್ಲ,
ಅದು ಬಳಪದ ಕಲ್ಲು ಅಂತ ಬಳಪದ ಕಲ್ಲು ಅಂತ ಸಿಗುತ್ತೆ.
ಬಳಪಿನ ಕಲ್ಲು,
ಇಂಗ್ಲೀಷಾಗ ಏನು ಹೇಳೋದು?
ಇದು ಇದು soft stone, red soft stone ಅಥವಾ
ಹಾಂ
ರೆಡ್ ಸಾಫ್ಟ್ ಸ್ಟೋನು ಮತ್ತೆ ಅದರಲ್ಲೂ ಡಿಫ್ರೆಂಟ್ ಟೈಪ್ಸ್ ಐತೆ.
ಹಾಂ, ಇದು ನೋಡಿ ಬಳಪಿನ ಕಲ್ಲು ಅಂತ ಇಲ್ಲಿ ಗೊತ್ತಾಗುತ್ತೆ ಉಜ್ಜಿರತ್ಕ ಅವರು.
ಹ್ಮ್
ಹ್ಮ್ ಬಟ್ ಇದು ನೇಚರ್ಗೆ ಅಟ್ಮಾಸ್ಫಿಯರ್ಗೆ ಎಲ್ಲ ಇದಾದ್ಮೇಲೆ it will become hard.
ಅಡ್ಜಸ್ಟ್ ಆಗ. Hmm
It's very hard.
ಇಲ್ಲ, ಅಲ್ಲಲ್ಲೆಲ್ಲ ಸಿಮೆಂಟ್ ಪ್ಯಾಕ್ ಕಾಣ್ತಾವಂದ್ರೆ ಎಲ್ಲ ಇವಾಗ ಇವಾಗ.
ಮತ್ತೆ ರಿನೋವೇಟ್ ಮಾಡಿರೋದು ಈ ಟೆಂಪಲ್ನ.
ಹ್ಮ್
See, you cannot break. ಪುಟ್ಟಿಂದ ಪುಟ್ಟಿಂದ.
ಇದು ಎ ಎಸ್ I complete ಆಗಿ ರಿನೋವೇಟ್ ಮಾಡಿರೋದು ಈ ಟೆಂಪಲ್ನ. ಹರ್ಷ, ಕೊನೆಯದಾಗಿ ಟೆಂಪಲ್ ಬಗ್ಗೆ ನಿಮ್ಮ ಅಭಿಪ್ರಾಯ?
I love this. I love I love all Hoysala construction.
Architecture.
Because your ಮನ್ದೇವ್ರ is
Not like that.
No man,
I like Chola temples also.
I think pride of Karnataka Hoysala architecture.
We we actually
This is ಅದು ಅದಕ್ಕೇನಂತಾರಲ್ಲ, ಶಿವನ ಮಂಟಪ, ಬಟ್ ನಂದಿ ಇಲ್ಲ.
we are proud, we are lucky.
ಏನಂತಾರೆ ಅದಕ್ಕೆ? ಅದು ಮಹಾದ್ವಾರ. ಆ ನಂದಿ ಇರಬೇಕಿತ್ತು, ಇಲ್ಲ. ಇದು Shiva temple and in between, but entry is not there today. No puja performance. That's why this is the temple.
ಬಾಯಲ್ಲಿ ಏನೇನೋ ಸ್ಕ್ರಿಪ್ಚರ್ಸ್ ಬರ್ದವ್ರೆ.
ಏನು ಬರ್ದಿಲ್ಲ ನೋಡಿ. ಇವೆಲ್ಲ ಹಳೇವೆ. ಈ ರೌಂಡ್ ಲೈಕ್ ಸ್ಟ್ರಕ್ಚರ್ಸು ಮಚ, ಲೇ, ಈ ರೌಂಡ್ ಲೈಕ್ ಸ್ಟ್ರಕ್ಚರ್ಸ್ ಯಾವಲ್ಲ
ಯಾವುದೇ ಜಾತಿ, ಜನಾಂಗ, ಧರ್ಮ, ಲಿಂಗ ಭೇದವಿಲ್ಲದೆ ದೇವರ ದರ್ಶನ.
ಹ್ಮ್
ಇವು, ಯಾರ್ದು ಗ್ರಾವಿಟೇಷನಲ್ ಫೋರ್ಸಸ್ ಇರ್ತಾವಲ್ಲ, ಆ ಗ್ರಾವಿಟೇಷನಲ್ ಫೋರ್ಸ್ ಎನರ್ಜಿ ಇದೇ ರೀತಿ ಇರ್ತದೆ
ಹ್ಮ್
ಅಲ್ಲ, ಐಹೊಳೆ ಬಾದಾಮಿಯಲ್ಲೂ ಈ ಥರ ಇರೋದಲ್ಲ ಸ್ಟ್ರಕ್ಚರ್
ಮೂಮೆಂಟು.
ಹ್ಮ್
ಹ್ಞೂ ಒಳಗಡೆ.
ನೋಡಪ್ಪ, ಇಷ್ಟು ಎಕ್ಸಾಮ್
ಹೆಂಗ್ ಮಾಡ್ತಾರೆ ಗೊತ್ತಾ?
ಹ್ಞೂ
ಒಂದ್ ಎಷ್ಟು ಅಡಿ ಕಲ್ಲು ಬೇಕೋ ಅಷ್ಟು ಅಡಿ ಕಲ್ಲು.
ಇದು ಕಲ್ಲ ಏನು ಸಿಮೆಂಟ್ ಇದು?
ಹ್ಞೂ, ಕಲ್ಲೇ ಕಲ್ಲು ಕಲ್ಲು
ಕಲ್ಲು.
ಪೈಂಟ್ ಬಳ್ದಾರಲ್ಲ.
ಪೇಂಟ್ ಬಳ್ದು
ಸ್ವಲ್ಪ ಹಾಳು ಮಾಡವ್ರೆ, ಸ್ವಲ್ಪ ಉದ್ಧಾರ ಮಾಡವ್ರೆ.
ಹ್ಞೂ
ಬರ್ರಿ ಹರ್ಷ, ಹೋಗೋಣ.
I think ಇಲ್ಲಿ ಪೂಜೆ ಎಲ್ಲ ನಡೆಯುತ್ತೆ ಅನ್ಸುತ್ತೆ.
ದೇವ್ರ ದೇವ್ರು ಕಾಣಿಸ್ತೈತೆ ಅಲ್ವಾ? ಲೈಟ್ ಆನ್ ಐತೆ. ತಡಿ, which temple?
ಯೋಗ ಮಾಧವ ಸ್ವಾಮಿ.
ತಡಿ, ಟೆಂಪಲ್ ದೇವ್ರು ಕಾಣಿಸ್ತೈತೆ.
ಕ್ಯಾಮ್ರಾ ಹಿಡಿ ಅಲ್ಲಿಗೆ, ಆ ಗೋಲೊಳಗೆ.
ಕೊಡಿಲ್ ನಾನು I will
ತಡಿ, ಒಂದೇ ಒಂದು ನಿಮಿಷ, ದೇವ್ರು ತೋರಿಸ್ತೀನಿ ಎಲ್ಲರಿಗೂ. ದೇವರೇ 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 ದೇವರೇ, ಇನ್ನೆಲ್ಲೂ ಕಾಣಿಸ್ತಿಲ್ಲ.
You can take photos.
ಕೊಡಿಲ್ ನಾನು ತೋರಿಸಿ.
ಅದು ವಿಡಿಯೋ ಹಾಕ್ತೀನಿ ನೋಡು.
No man, it's video ಆಗ್ತದೆ.
ಕಾಣಿಸ್ತೈತೆ ದೇವ್ರು? ಇಲ್ಲ.
ಸರಿ, ಫೋಕಸ್ ಮಾಡ್ಬೇಕು, ಅವಾಗ ಕಾಣುತ್ತೆ.
ಓ ವಾವ್, what A beautiful. ನೋಡೋ ಮರ್ರಿ ಅಲ್ಲಿ ಆರ್ಕಿಟೆಕ್ಚರ.
ಹಾಂ, ಈಗ ಈಗ ವಾವ್, ಸೂಪರ್.
ಈಗ ಕಾಣಿಸ್ತದೆ ದೇವರು. ಕಾಪಾಡಪ್ಪ.
ಯೋಗ ಮಾಧವ ಸ್ವಾಮಿ, ಎಲ್ರಿಗೂ ಒಳ್ಳೆ ಯೋಗ ಕೊಡಪ್ಪ.
ಹ್ಞೂ ಇನ್ನೇನೇನು ಮೈನ್ಯೂಟ್ ಅಬ್ಸರ್ವೇಷನ್ಸ್ ಅವೆ ಇಲ್ಲಿ ಟೆಂಪಲಲ್ಲಿ?
I have so many observations, but I cannot explain all those things.
ಪದಗಳೇ ಸಿಗ್ತಿಲ್ಲ ಇದರ ವರ್ಣನೆಯನ್ನು ವರ್ಣಿಸೋದಕ್ಕೆ.
Because you are ಸಿಗ್ತಿಲ್ಲ ಶಶಿಯಣ್ಣವ್ರಿಗೆ. ಲೇ, ಹಂಗೆ ಬೇಡ ಲೇ ಹರ್ಷ, ಆರ್ಕಿಟೆಕ್ಚರ್ ರೆಸ್ಪೆಕ್ಟ್ ಮಾಡ್ಬೇಕ್ಲೇ.
No man, we have to respect and protect.
ಯಾವ ಆರ್ಕಿಟೆಕ್ಚರ್
ಏ ಆಕ್ಚುಲಿ ಇದ್ರ ಮೇಲೆ ಒಂದು ಕಂಬ ಇರುತ್ತೆ, ಇದು ಏನು ಹೇಳು, ಗರುಡ ಇದು ಸಿಂಬಲ್ ಇರುತ್ತಲ್ಲ, ಅದು ಬೇರೆ.
ಹ್ಞೂ ಹ್ಞೂ ಆಚೆ ಕಡೆ ಐತಲ್ಲ ಹಂಗೆ.
ಅದು
ಅದು ಇದ್ರದ್ದೇ ಕಣ.
ಅಲ್ಲ, ಅದು ಕ ಇದ್ರದ್ದೇನೆ, ಬಟ್ ಇಲ್ಲೊಂದು ಇದ್ರದ್ದಿರುತ್ತೆ ಮೆಟಲ್ ಥರದ್ದು.
ಹಾಂ, ಗರುಡಗಂಬ, ಮಹಾದ್ವಾರ, ಜಗತಿ ಟೆಂಪಲ್ ಪೂರ. This is complete Hoysala architecture. Complete background is there. This is Hoysala architecture temple.
Wow, ಏನು ಸಣ್ಣದಾಯ್ತು ಗುರು.
Biking key ಕೊಡು, ಹೋಗೋಣ.
ಸುತ್ತಮಲೆ ತಡಿ.
ಹೋಗಿ ಇನ್ನೊಂದು ರೌಂಡ್ ಊಟ ಮಾಡೋಣ.
ಹಾಂ, ಇಷ್ಟು ಬೇಗ ತಡಿ ಏಕೆ?
ಹರ್ಷ, ಬಾಯ್ ಬಾಯ್ ಹರ್ಷ,
ಬಾಯ್.
ಬಾಯ್. ಇನ್ನೊಂದ್ಸಲ ಟೆಂಪಲ್ ತೋರ್ಸೋಣ. ಗರುಡಗಂಬ ಒಂದು ಮುಗಿಸಿದೀವಿ.
ಇದು ಕೊಡ.
ಏ ಬರಲ್ಲ, ಅಲ್ಲಿ ಕೂತ್ಕೊಂಡು ಫೋಟೋ ತಗೋಣ ಅಲ್ಲಿ. ಹರ್ಷ, ಚಿರಾಗು ಬಾರಲ್ಲ ಇಲ್ಲಿ.
ಏ, ನೀನು ಎಲ್ಲಿದ್ದೀಯ ಹರ್ಷಣ್ಣ? ಒಂಚೂರು ಇಲ್ಲಿಗೆ ಬಾ ಇಲ್ಲಿ.
ಆಚೆ ಕಡೆ.
ಇಬ್ರು ಒಟ್ಟಿಗೆ.
ಬಾಯ್ ಬಾಯ್ ಹೇಳ್ತೀನಿ.
ಹಾಂ, bye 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 with Harsha, with me Harsha, Shashi and me.